Mahasangama YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಜೀನಿ ಪೌಡರ್ ಅಂದರೆ ಜೀನಿ ಅಂದರೆ ಎಲ್ಲರಿಗೂ ಗೊತ್ತು, ಅದಕ್ಕೆ ಪೌಡರನ್ನು ಹೇಗೆ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ಮನೆಯಲ್ಲೇ ಮಾಡಿ ತೋರಿಸ್ತೀನಿ. ಎಲ್ಲರೂ ನೀವು ಮನೆಯಲ್ಲೇ ಮಾಡಿಕೊಂಡು ಕುಡಿಬೋದು. ಯಾಕಂದರೆ ಜೀನಿ 1 kgಗೆ ನಮಗೆ ಏನಿಲ್ಲ ಅಂದರೆ 300-400 ರುಪೀಸ್ ಆಗುತ್ತೆ. ಅದೇ ನಾವು ಮನೇಲಿ ಮಾಡಿಕೊಂಡ್ರೆ ನಮಗೆ ಹೆಲ್ಪ್ ಆಗುತ್ತೆ, ಉಳಿತಾಯ ಆಗುತ್ತೆ. ಸೊ ನೋಡಿ, ನಾನು ಇವಾಗ ಒಂದೊಂದೇ ಐಟಮ್ಸ್ನ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ರಾಗಿ ಅರ್ಧ kg ತೊಗೊಂಡಿದ್ದೀನಿ ಆ್ಯಂಡ್ ಅಕ್ಕಿ, ಕೆಂಪಕ್ಕಿ ಆ್ಯಂಡ್ ಕಡಲೆಕಾಳು, ಬೀನ್ಸ್ ಕಾಳು, ಮೆಂತೆಕಾಳು 100 ಗ್ರಾಮು, ಅಲಸಂದಿ ಕಾಳು 100 ಗ್ರಾಮು, ಬಟಾಣಿ ಕಾಳು 100 ಗ್ರಾಮು, ಉದ್ದಿನಬೇಳೆ 100 ಗ್ರಾಮು, ತೊಗರಿಬೇಳೆ 100 ಗ್ರಾಮು, ಗೋಧಿ 100 ಗ್ರಾಮು, ನವಣೆ 100 ಗ್ರಾಮು, ಹುರುಳಿಕಾಳು 100 ಗ್ರಾಮು, ಹೆಸರುಕಾಳು 100 ಗ್ರಾಮು, ಬಿಳಿ ಎಳ್ಳು 100 ಗ್ರಾಮು, ಸಬ್ಬಕ್ಕಿ 100 ಗ್ರಾಮು, ಬಾರ್ಲಿ ಅಕ್ಕಿ 100 ಗ್ರಾಮು, ಸಜ್ಜೆ 100 ಗ್ರಾಮು, ಬಾದಾಮಿ 100 ಗ್ರಾಮು, ವಾಲ್ನಟ್ 100 ಗ್ರಾಮು, ಕುಂಬಳಕಾಯಿ ಬೀಜ, ಗೋಡಂಬಿ, ಶೇಂಗಾ, ಜೀರಿಗೆ, ಏಲಕ್ಕಿ, ಕರಿಮೆಣಸು. ಇದೆಲ್ಲದನ್ನು 100-100 ಗ್ರಾಮ್ ಹಾಕಿದ್ದೀನಿ. ಅಕ್ಕಿ, ರಾಗಿ ಮತ್ತು ಬೇಕಾದರೆ ಗೋಧಿನ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಅದೆಲ್ಲ ಅರ್ಧ ಅರ್ಧ kg ಹಾಕಿದ್ದೀನಿ. ಮೊದಲು ನಾವು ರಾಗಿನ ಚೆನ್ನಾಗಿ ಹುರ್ಕೋಬೇಕು. ಹೇಗೆ ಅಂತಂದರೆ ರಾಗಿ ಹುರಿದಾಗ ವಾಸನೆ ಬರಬೇಕಂದ್ರೆ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ರಾಗಿನ ಹುರ್ಕೋಬೇಕು ಚೆನ್ನಾಗಿ. ನಾವು ಎಲ್ಲ ಕಾಳು ಕಡಿನ ಹುರಿಯೋದಕ್ಕಿಂತ ಮುಂಚೆ ಒಂದ್ಸರಿ ವಾಶ್ ಮಾಡಿ, ಬಿಸಿಲಲ್ಲಿ ಒಣಗಿಸ್ಬಾರ್ದು, ಒಳಗಡೆನೆ ಮನೆ ಒಳಗಡೆನೆ ಒಣಗಿಸಿ ಈ ಥರ ಹುರಿಬೇಕು. ಅಕ್ಕಿನ ಹುರಿಬೇಕು. ನೆಕ್ಸ್ಟು ನಾವು ಏನೇನು ಎಲ್ಲ ಇಟ್ಕೊಂಡಿದ್ದೀವಲ್ಲ ಕಾಳುಗಳು, ಅದೆಲ್ಲದನ್ನು ಈ ಥರ ಹುರಿಬೇಕು. ಯಾವುದನ್ನು ತುಂಬ ಹುರಿಬಾರ್ದು. ಆ ಹುರಿತಾ ಇರಬೇಕಾದ್ರೆ ಸ್ಮೆಲ್ ಬರಬೇಕು. ಆ ಯಾವ ವಸ್ತುನ ಹಾಕ್ತೀವಿ, ಅಕ್ಕಿ ಹಾಕಿದರೆ ಅದು ಹುರಿದಾಗ ಅಕ್ಕಿದ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ಹುರಿಬೇಕು. ನೋಡಿ, ಸ್ವಲ್ಪ ಬ್ರೌನಿಷ್ ಆದರೆ ಸಾಕು. ತುಂಬ ಆದರೆ ಒಂಥರ ನಾವು ಜೀನಿ ಪೌಡರ್ ಮಾಡಿ ಕುಡಿಬೇಕಾದ್ರೆ ಸ್ಮೆಲ್ ಬರುತ್ತೆ. ನಾವು ಈ ಥರ ಬೀನ್ಸ್ ಕಾಳು ಹಾಕಿದ್ರೂ ನಡೆಯುತ್ತೆ, ಇಲ್ಲ ಅಂದರೆ ಕಿಡ್ನಿ ಬೀನ್ಸ್ ಅಂತ ಸಿಗುತ್ತೆ, ಸ್ವಲ್ಪ ರೆಡ್ಡಿಶ್ ಆಗಿರುತ್ತೆ, ಅದನ್ನು ಕೂಡ ಹಾಕ್ಬೋದು. ನಾವೇನು ಇಟ್ಕೊಂಡಿದ್ದೀವಿ 26 ಐಟಮ್ಸ್ ಇದೆ. 26 ಐಟಮ್ಸನ್ನು ಇದೇ ಥರ ಹುರಿದು ಇಟ್ಕೋಬೇಕು.
ನಾವೆಲ್ಲ ಐಟಮ್ಸನ್ನು ಹುರಿದು ಆದಮೇಲೆ ಮೇ ಬಿ ಇದು ನಾನು ಹತ್ತತ್ರ 4 kg ಆಗೋಷ್ಟು ಐಟಮ್ಸನ್ನು ಹಾಕಿದ್ದೀನಿ. 4 kg ಅಂದರೆ ಮನೆಯಲ್ಲೇ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಸೊ ನಾವು ಗಿರಣಿಗೆ ಕೊಡ್ಬೋದು, ಅಕ್ಕಿ ಹಿಟ್ಟು ಮಾಡಿಸ್ತೀವಲ್ಲ, ಗಿರಣಿಗೆ ಕೊಟ್ಟು ಹಿಟ್ಟನ್ನು ಮಾಡಿಸಿದ್ರೆ ಅವ್ರು ತುಂಬ ಚೆನ್ನಾಗಿ ಸಾಫ್ಟ್ ಅಂದರೆ ತುಂಬ ಸಾಫ್ಟಾಗಿ ಮಾಡಿ ಕೊಡ್ತಾರೆ. ಸೊ ಒಂದು 4 kg ಅಷ್ಟು ಆಗುತ್ತೆ ಈಗ ನಾನು ಮಾಡಿರೋದು. ಮಾಡಿಟ್ಕೊಂಡ್ರೆ ನೀವು ಒಂದು 2ರಿಂದ 3 ತಿಂಗಳು ಯೂಸ್ ಮಾಡ್ಬೋದು. ಹಿಟ್ಟಿನ ಗಿರಣಿಲೇ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಹಿಟ್ಟು. ನಾನಿವಾಗ ಏನೇನು ಐಟಮ್ಸ್ ಎಲ್ಲ ನಿಮಗೆ ಹೇಳಿದೆ ಅದೆಲ್ಲದನ್ನು ನಾನು ಒಂದು ಪೇಪರಲ್ಲಿ ಲೀಸ್ಟ್ ಮಾಡಿಬಿಟ್ಟು ಲಾಸ್ಟಲ್ಲಿ ಹಾಕಿದ್ದೀನಿ, ಅಪ್ಡೇಟ್ ಮಾಡಿದ್ದೀನಿ. ಯಾರಿಗೆಲ್ಲ ಅದ್ರದ್ದು ಅವಶ್ಯಕತೆ ಇದೆ ಅದ್ರ ಥ್ರೂನೇ ಹೋಗಿ ಜೀನಿ ಪೌಡರ್ನ ಮಾಡ್ಕೊಳ್ಳಿ. ನಾವೆಲ್ಲ ಕಾಳುಗಳನ್ನು ಹುರಿದಾದ್ಮೇಲೆ ಇಷ್ಟು ಕಾಳು ರೆಡಿ ಆಯಿತು. ನಾವು ಇದಕ್ಕೆ ಜೋಳ ಬೇಕಾದರೂ ಸೇರಿಸ್ಬೋದು. ಇದನ್ನು ನಾನು ಮಿಲ್ಲಿಗೆ ಕೊಡ್ತೀನಿ, ಮಿಲ್ಲಿಗೆ ಕೊಟ್ಟು ಹಿಟ್ಟು ಮಾಡಿಸಿದ್ದೀನಿ. ನೋಡಿ, ಹಿಟ್ಟು ಈ ಥರ ಆಗುತ್ತೆ, ಇಷ್ಟು ಸಾಫ್ಟಾಗಿ ಅಕ್ಕಿ ಹಿಟ್ಟು ಥರನೇ ಆಗುತ್ತೆ. ಸೊ ಇದನ್ನು ಹೇಗೆ ಮಾಡಿ ಕುಡಿಯೋದು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಒಂದು ಪಾತ್ರೆಯಲ್ಲಿ ಒಂದು ಲೋಟ ನೀರಿಟ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಬೇಕು. ನಮಗೆ ಎಷ್ಟು ರುಚಿಗೆ ಬೇಕೋ ಆದಷ್ಟು ಉಪ್ಪನ್ನು ಆ್ಯಡ್ ಮಾಡಬೇಕು. ಅಥವಾ ನಾವು ಉಪ್ಪು ಕುಡಿಯಲ್ಲ, ನಾವು ಬೆಲ್ಲ ಹಾಕ್ಕೊಂಡು ತಿಂತೀವಿ ಅನ್ನೋದಾದರೆ ಉಪ್ಪು ಬದಲು ಬೆಲ್ಲ ಹಾಕಬೇಕು.
ಸ್ವಲ್ಪ ನೀರು ಕಾದ್ಮೇಲೆ ಇದಕ್ಕೆ ನಾವು ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಹಾಕ್ಕೊಂಡು ಕರಡ್ಕೊಂಡು ಹೇಗೆ ರಾಗಿ ಅಂಬ್ಲಿ ಮಾಡ್ತೀವಲ್ಲ ಆ್ಯಸ್ it is ಮಾಡಬೇಕು. ಸೊ ಇದಕ್ಕೆ ನೀರು ಹಾಕಿ ಬಿಸಿ ನೀರು ಜೊತೆಗೆ ಕರಡಬೇಕು. ಒಂದು 5ರಿಂದ 6 ನಿಮಿಷ ಕುದಿಸಿದ್ರೆ ಅದು ಚೆನ್ನಾಗಿ ಬೇಯುತ್ತೆ. ಅದಕ್ಕೆ ತಣ್ಣಗಾದ್ಮೇಲಾದರೂ ಹಾಲು ಹಾಕ್ಬೋದು. ಬೆಲ್ಲ ಹಾಕಿದರೆ ತಣ್ಣಗಾದ್ಮೇಲೆ ಹಾಲು ಹಾಕಬೇಕು. ಉಪ್ಪು ಹಾಕಿದಾಗ ನಡೆಯುತ್ತೆ. ಬಿಸಿ ಇದ್ದಾಗಲೇ ಹಾಲು ಹಾಕಿದ್ರೆ ನಡೆಯುತ್ತೆ. ಬಿಸಿ ಬಿಸಿದು ಕುಡಿಬೋದು, ಇಲ್ಲ ತಣ್ಣಗೆ ಆರಿಸ್ಕೊಂಡಾದ್ರೂ ಕುಡಿಬೋದು. ಹೇಗೆ ಕುಡಿದ್ರೂ ಇದು ಚೆನ್ನಾಗಿರುತ್ತೆ. ಈ ಜೀನಿ ಪೌಡರ್ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಮನೇಲಿ ನೀವು ಕೂಡ ಟ್ರೈ ಮಾಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.